ತುಂಗಭದ್ರೆಯ ತಟದಲ್ಲೇ ಎರಡು ಹೆಣ್ಣು ಜೀವಗಳ ಆಕ್ರಂದನ ಮುಗಿಲು ಮುಟ್ಟಿತ್ತು. ಕಗ್ಗತ್ತಲಲ್ಲೇ ವ್ಯಾಘ್ರರಂತೆ ವರ್ತಿಸಿದ್ದ ಕಿಡಿಗೇಡಿಗಳು ದಿಕ್ಕಾಪಾಲಾಗಿದ್ರು. ಅವರನ್ನೆಲ್ಲ ಪೊಲೀಸರು ಹೆಡೆಮುರಿ ಕಟ್ಟಿದ್ದು ಸ್ಥಳ ಮಹಜರು ನಡೆಸಿದ್ರು. ಇತ್ತ ಉಡಾಫೆ ರೆಸಾರ್ಟ್ ಮಾಲೀಕರಿಗೆ ಎಸ್ಪಿ ತರಾಟೆಗೆ ತೆಗೆದುಕೊಂಡ್ರು.
ಇವ್ರು ಮೂರು ಜನ ಒಂದೇ ಏರಿಯಾದವರಿಂದ ಪರಿಚಯರು, ಒಬ್ಬರು ದೋಸ್ತರು. ಪೆಟ್ರೋಲ್ ಸಲುವಾಗಿ ದುಡ್ಡು ಕೇಳಿಬಿಟ್ಟು ಗಲಾಟೆ ಶುರುವಾಗಿ ಈ ಘಟನೆ ಆಗಿರೋದು.
ವಿಶ್ವವಿಖ್ಯಾತ ಹಂಪಿಯ ಸನಿಹದಲ್ಲಿ ಜಾಗ, ಸಾವಿರಾರು ವಿದೇಶಿಗರು ಬಂದು ಹೋಗೋ ಸ್ಥಳ. ಅಂಥ ಸ್ಥಳದಲ್ಲೇ ರಾಜ್ಯದ ಮರ್ಯಾದೆನೇ ಹರಾಜಾಗಿತ್ತು. ಕಗ್ಗತ್ತಲಲ್ಲಿ ಇಬ್ಬರು ಮಹಿಳೆಯರನ್ನ ಹುರಿದು ಮುಕ್ಕಿದ್ರು. ಒಬ್ಬರಲ್ಲ ಇಬ್ಬರಲ್ಲ, ಮೂವರು ಅತ್ಯಾಚಾರ ಎಸಗಿ ಕೇಕೆ ಹಾಕಿದ್ರು. ರಾಜ್ಯವೇ ತಲೆ ತಗ್ಗಿಸುವಂತೆ ಮಾಡಿದ್ದ ಕ್ರಿಮಿಗಳು ಲಾಕ್ ಆಗಿದ್ರೆ ರೆಸಾರ್ಟ್ಗಳ ಅಕ್ರಮ ಆಟ ಕೂಡ ಆಕ್ರೋಶಕ್ಕೆ ಕಾರಣವಾಗಿದೆ. ಇಬ್ಬರ ಮೇಲೆ ಗ್ಯಾಂಗ್ ರೇಪ್, ಮೂರನೇ ಆರೋಪಿಯು ಅರೆಸ್ಟ್. ಎಣ್ಣೆ ನಶೆಯಲ್ಲಿ ಬಂದು ಕ್ರೌರ್ಯ, ಬಚ್ಚಿಟ್ಟಿದ್ದ ಬೈಕ್ ಕೂಡ ಜಪ್ತಿ. ಮಾರ್ಚ್ 6ರ ರಾತ್ರಿ 11 ಗಂಟೆ ಅದೇ ಹೊತ್ತಲ್ಲಿ ಕೊಪ್ಪಳ ಜಿಲ್ಲೆ ಗಂಗಾವತಿಯಲ್ಲಿ ಘೋರವಾಗಿತ್ತು. ಸಾಣಾಪುರದ ತುಂಗಭದ್ರಾ ಎಡದಂಡೆ ಕಾಲುವೆ ಬಳಿ ಮೂವರು ಕೀಚಕರು ಕ್ರೌರ್ಯ ಮೆರೆದಿದ್ರು. ಇಸ್ರೇಲ್ ಮಹಿಳೆ ಮತ್ತು ಹೋಮ್ ಸ್ಟೇ ಮಾಲಕಿ ಮೇಲೆ ಅತ್ಯಾಚಾರವೆಸಗಿದ್ರು. ಒಬ್ಬನನ್ನ ಕೊಂದು ಇಬ್ಬರನ್ನ ಕಾಲುವೆಗೆ ದಬ್ಬಿ ಅಟ್ಟಹಾಸ ಮೆರೆದಿದ್ರು. ಕ್ರೌರ್ಯ ಮೆರೆದಿದ್ದ ಮಲ್ಲೇಶ್ ಮತ್ತು ಚೇತನ್ ಸಾಯಿಯನ್ನ ಮೊನ್ನೆ ಗಂಗಾವತಿ ಪೊಲೀಸರು ಬಂಧಿಸಿದ್ರು. ಅತ್ಯಾಚಾರದ ಬಳಿಕ ತಮಿಳುನಾಡಲ್ಲಿ ತಲೆಮರೆಸಿಕೊಂಡಿದ್ದ ಮೂರನೇ ಆರೋಪಿಯನ್ನು ಖೆಡ್ಡ ಕೆಡವಿದ್ದಾರೆ. ಗಂಗಾವತಿಯ ಸಾಯಿನಗರದ ಶರಣಬಸವ ಅನ್ನೋ ಈತ ಗಾರೆ ಕೆಲಸ ಮಾಡ್ತಿದ್ದ. ಭಯದಿಂದ ತಮಿಳುನಾಡಿನ ಚೆನ್ನೈನಲ್ಲಿ ಅಡಗಿದ್ದವನು ನಿನ್ನೆಯೇ ಬಲೆಗೆ ಬಿದ್ದಿದ್ದ. ಅಂದು ರಾತ್ರಿ ಬಾರ್ನಿಂದ ಬಂದವರು ಮತ್ತಿನಲ್ಲೇ ಈ ಕೃತ್ಯ ಎಸಗಿರೋದು ಬಯಲಾಗಿದೆ.
ಈ ಪ್ರಕರಣದಲ್ಲಿ ಮೂರು ಜನ ಆರೋಪಿ ಕೃತ್ಯ ಎಸಗಿದ್ದು, ಅವ್ರ ಮೂರು ಜನಕ್ಕೂ ನಾವು ವಶಪಡಿಸಿಕೊಂಡು ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದೇವೆ. ಮುಂದಿನ ತನಿಖೆಯನ್ನು ನಮ್ಮ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ರೆಸಾರ್ಟ್ ಹೋಮ್ ಸ್ಟೇ ಮಾಲೀಕರಿಂದ ರೂಲ್ಸ್ ಉಲ್ಲಂಘನೆ.
ವಿದೇಶಿ ಮಹಿಳೆ ಸೇರಿ ಇಬ್ಬರ ಮೇಲೆ ಅತ್ಯಾಚಾರವಾಗಿದ್ರೂ ಸ್ಥಳೀಯ ರೆಸಾರ್ಟ್ ಮತ್ತು ಹೋಮ್ ಸ್ಟೇಗಳು ಇನ್ನೂ ಎಚ್ಚೆತ್ತುಕೊಂಡಿಲ್ಲ. ರೆಸಾರ್ಟ್, ಹೋಮ್ ಸ್ಟೇ ಮಾಲೀಕರು ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ದಾರೆ. ವಿದೇಶಿಗರು ಉಳಿದುಕೊಂಡ್ರೆ ಕಡ್ಡಾಯವಾಗಿ ಮಾಹಿತಿ ನೀಡಬೇಕು. ಫಾರ್ಮ್ ಸಿ ಭರ್ತಿ ಮಾಡಿ ಸ್ಥಳೀಯ ಪೊಲೀಸ್ ಠಾಣೆಗೆ ನೀಡಬೇಕು. ಯಾವ ದೇಶದ ಪ್ರಜೆ ಎಷ್ಟು ದಿನ ಇರ್ತಾರೆ ಅಂತ ಮಾಹಿತಿ ನೀಡಬೇಕು. ಆದರೆ ರೆಸಾರ್ಟ್ ಹಾಗೂ ಹೋಮ್ ಸ್ಟೇಗಳು ನಿಯಮ ಉಲ್ಲಂಘನೆ ಮಾಡಿವೆ. ವಿದೇಶಿಗರ ಚಲನವಲನದ ಬಗ್ಗೆಯೂ ಮಾಲೀಕರು ಮಾಹಿತಿ ನೀಡ್ತಿಲ್ಲ. ನಿಯಮ ಉಲ್ಲಂಘಿಸಿದವರ ವಿರುದ್ಧ ಪೊಲೀಸರು ಕೂಡ ಕ್ರಮ ಕೈಗೊಳ್ಳದೇ ಇರೋದು ಅನುಮಾನಕ್ಕೆ ಕಾರಣವಾಗಿದೆ. ರಾಜ್ಯದ ಮರ್ಯಾದೆ ಬೀದಿ ಪಾಲಾಗ್ತಿದ್ದಂತೆ ಎಚ್ಚೆತ್ತ ಕೊಪ್ಪಳ ಎಸ್ಪಿ ಡಾಕ್ಟರ್ ರಾಮ್ ಅರಸಿದ್ದಿ ಇಂದು ರೆಸಾರ್ಟ್ ಮಾಲೀಕರ ಜೊತೆ ಸಭೆ ನಡೆಸಿದ್ರು. ಪ್ರವಾಸಿಗರ ಸುರಕ್ಷತೆ ಬಗ್ಗೆ ಸೂಚನೆ ನೀಡಿದ್ರು.
ಗೈಡ್ಲೈನ್ಸ್ ಎಲ್ಲ ಫಾಲೋ ಮಾಡಬೇಕು. ಆಮೇಲೆ CCTVs safety ಆ್ಯಕ್ಟಲ್ಲಿ CCTVs registers maintain ಮಾಡಬೇಕು. ಹಾಗೂ ಯಾರು ಪ್ರಯಾಣಿಕರು, ಸ್ಪೆಷಲಿ ಫಾರಿನರ್ಸ್ ಯಾರು ಬರ್ತಾರೆ, ಫಾರ್ಮ್ ಸಿ ಕಂಪಲ್ಸರಿಯಾಗಿ ಫಾರ್ಮ್ ಫಿಲ್ ಮಾಡಿಸ್ಬಿಟ್ಟು ನಮಗೆ ಮಾಹಿತಿ ಕೊಡಬೇಕು.
ಹಣದಾಸೆಗೆ ರೆಸಾರ್ಟ್ ಮತ್ತು ಹೋಮ್ ಸ್ಟೇ ಮಾಲೀಕರು ಪ್ರವಾಸಿಗರನ್ನ ಹೊರಕಳಿಸಿ ಅನಾಹುತಗಳಿಗೆ ಎಡೆ ಮಾಡಿಕೊಡ್ತಿದ್ದಾರೆ. ಇನ್ನಾದರೂ ಪೊಲೀಸರು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕಿದೆ. ಸಂಜಯ್, TV9, Koppal.